ಹಾಯ್ ಸ್ನೇಹಿತರೆ, ಎಲ್ಲರಿಗೂ Yashassu study circle YouTube ಚಾನಲ್ಗೆ ಸ್ವಾಗತ. ಹಿಂದಿನ ವಿಡಿಯೋದಲ್ಲಿ ನಾವು UPSCಲಿ ಎಷ್ಟು ಸ್ಟೇಜಸ್ ಇರುತ್ತೆ, ಎಷ್ಟು ಪತ್ರಿಕೆಗಳಿರುತ್ತೆ, ಎಷ್ಟು ಮಾರ್ಕ್ಸ್ ಇರುತ್ತೆ, UPSCಯ ಶಾರ್ಟ್ ಸಿಲೆಬಸನ್ನು ತುಂಬ ಸಂಕ್ಷಿಪ್ತವಾಗಿ ನೋಡಿದ್ವಿ. ಅದರದ್ದು ಲಿಂಕ್ ಬೇಕಿದ್ದರೆ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಕ್ಲಿಕ್ ಮಾಡಿ ನೀವು ಅಲ್ಲಿ ನೋಡ್ಬೋದು. ಇವತ್ತಿನ ಈ ವಿಡಿಯೋದಲ್ಲಿ UPSCಯ ಸಂಪೂರ್ಣವಾದಂಥ ಪಠ್ಯಕ್ರಮವನ್ನು ಇವತ್ತು ನಾವು ಚರ್ಚೆ ಮಾಡೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ನಿಮಗೆ ತುಂಬ ಉಪಯುಕ್ತವಾಗುವಂಥ ಮಾಹಿತಿಯನ್ನು ನಾವು ಕೊಡ್ತಾ ಹೋಗ್ತೀವಿ UPSC related. So subscribe ಮಾಡೋದನ್ನು ಮರಿಬೇಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಹಾಗೂ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಬನ್ನಿ ಸ್ನೇಹಿತರೆ, ವಿಡಿಯೋನ ಶುರು ಮಾಡೋಣ. UPSC ಪರೀಕ್ಷೆಯಲ್ಲಿ ಬರುವ ಮೊದಲ ಹಂತ ಅಂದರೆ ಅದು Prelims. ಅದು ಕನ್ನಡದಲ್ಲಿ ನಾವು ಅದನ್ನು ಪೂರ್ವಭಾವಿ ಪರೀಕ್ಷೆ ಅಂತ ಕರಿತೀವಿ. ಈ ಪೂರ್ವಭಾವಿ ಪರೀಕ್ಷೆ ಅಂದರೆ Prelims ಪರೀಕ್ಷೆಗೆ ಸಿಲೆಬಸ್ ಏನಿದೆ ಅಂತ UPSC ಅವರೇ ಪ್ರಕಟ ಮಾಡಿರ್ತಕ್ಕಂಥ ನೋಟಿಫಿಕೇಷನಲ್ಲಿ ನೀವು ಇಲ್ಲಿ ನೋಡ್ಬೋದು. ಅದನ್ನು ನಾವು ಕನ್ನಡಕ್ಕೆ ಟ್ರಾನ್ಸ್ಲೇಟ್ ಮಾಡಿ ನಿಮಗೆ ಅರ್ಥ ಆಗಲಿ ಅಂತ ಹೇಳ್ತಾ ಇದ್ದೀವಿ. ಮೊದಲನೇದಾಗಿ ಪೇಪರ್ ಬಂದ್ಬಿಟ್ಟು 200 ಮಾರ್ಕ್ಸ್ ಇರುತ್ತೆ, 2 ಗಂಟೆ ಇರುತ್ತೆ, ನೋಡ್ಬೋದು ನೀವು ಇಲ್ಲಿ. ಈಗ ಸಿಲೆಬಸನ್ನು ನೋಡೋಣ. Current events of national and international importance ಅಂದರೆ ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಪ್ರಾಮುಖ್ಯತೆಯ ಪ್ರಸ್ತುತ ಘಟನೆಗಳು. ನೆಕ್ಸ್ಟ್ ಒಂದು ನೋಡೋದಾದರೆ history of India and Indian national movement ಅಂದರೆ ಭಾರತದ ಇತಿಹಾಸ ಮತ್ತು ಭಾರತೀಯ ರಾಷ್ಟ್ರೀಯ ಚಳವಳಿ. ನೋಡಿ, ಭಾರತದ ಇತಿಹಾಸದ ಬಗ್ಗೆ ಮತ್ತು ಭಾರತೀಯ ರಾಷ್ಟ್ರೀಯ ಚಳವಳಿ ಬಗ್ಗೆ ಈ ಪರೀಕ್ಷೆಯಲ್ಲಿ ಪ್ರಶ್ನೆಗಳನ್ನು ಕೇಳಲಾಗತ್ತೆ. Indian and world geography, physical, social, economic geography of India and world, ಭಾರತೀಯ ಮತ್ತು ವಿಶ್ವ ಭೂಗೋಳಶಾಸ್ತ್ರ. ನೋಡಿ ಇಲ್ಲಿ ಭೂಗೋಳಶಾಸ್ತ್ರ ಭಾರತೀಯದ್ದು ಇರುತ್ತೆ ಮತ್ತು ವಿಶ್ವದ್ದು ಇರುತ್ತೆ. ಭಾರತ ಮತ್ತು ಪ್ರಪಂಚದ ಭೌತಿಕ, ಸಾಮಾಜಿಕ, ಆರ್ಥಿಕ ಭೂಗೋಳಶಾಸ್ತ್ರ. ಭೂಗೋಳಶಾಸ್ತ್ರ ಪ್ರಪಂಚದ್ದು ಮತ್ತು ಭಾರತದ್ದು ಇರುತ್ತೆ. ಅದು ಎಂಥದ್ದು ಭೌತಿಕವಾಗಿಯೂ ಇರುತ್ತೆ, ಸಾಮಾಜಿಕವಾಗಿಯೂ ಇರುತ್ತೆ, ಆರ್ಥಿಕನೂ ಇರುತ್ತೆ. Next one, Indian polity and governance, constitution, political system, Panchayat Raj, public policy, rights issue etcetera. ಅಂದರೆ ಭಾರತೀಯ ರಾಜಕೀಯ ಮತ್ತು ಆಡಳಿತ, ಸಂವಿಧಾನ, ರಾಜಕೀಯ ವ್ಯವಸ್ಥೆ, ಪಂಚಾಯತ್ ರಾಜ್, ಸಾರ್ವಜನಿಕ ನೀತಿ, ಹಕ್ಕುಗಳ ಸಮಸ್ಯೆಗಳು ಇತ್ಯಾದಿ. ಇವುಗಳೆಲ್ಲ ಬಗ್ಗೆ ಈ ಪತ್ರಿಕೆಯಲ್ಲಿ ಪ್ರಶ್ನೆಗಳನ್ನ ಕೇಳಲಾಗತ್ತೆ. Next one, economic and social development, sustainable development, poverty, inclusion, demographics, social sectors initiatives. ಅಂದರೆ ಆರ್ಥಿಕ ಮತ್ತು ಸಾಮಾಜಿಕ ಅಭಿವೃದ್ಧಿ, ಸುಸ್ಥಿರ ಅಭಿವೃದ್ಧಿ, ಬಡತನ, ಸೇರ್ಪಡೆ, ಜನಸಂಖ್ಯಾಶಾಸ್ತ್ರ, ಸಾಮಾಜಿಕ ವಲಯ ಉಪಕ್ರಮಗಳು, ಈ ರಿಲೇಟೆಡ್ ಪ್ರಶ್ನೆಗಳನ್ನ ಕೇಳಲಾಗತ್ತೆ ಸ್ನೇಹಿತರೆ. Next one, general issue on environmental ecology, biodiversity and climate change.
ನೋಡಿ, ಪರಿಸರ ವಿಜ್ಞಾನ, ಜೀವ ವೈವಿಧ್ಯತೆ ಮತ್ತು ಹವಾಮಾನ ಬದಲಾವಣೆಯ ಕುರಿತಾದ ಸಾಮಾನ್ಯ ಸಮಸ್ಯೆಗಳು, ಇವುಗಳ ಬಗ್ಗೆ ಈ ಪತ್ರಿಕೆಯಲ್ಲಿ ಪ್ರಶ್ನೆಗಳನ್ನ ಕೇಳಲಾಗುತ್ತೆ. ಲಾಸ್ಟ್ ಒನ್ ಸಾಮಾನ್ಯ ವಿಜ್ಞಾನ, ಜನರಲ್ ಸೈನ್ಸ್. ಈ ಎಲ್ಲ ವಿಷಯಗಳ ಬಗ್ಗೆ ಈ Prelims ಪರೀಕ್ಷೆಯ ಪೇಪರ್ 1 ಅಂದರೆ GS, ಇದನ್ನು GS paper ಅಂತ ಕೂಡ ನಾವು ಕರಿತೀವಿ. ಪೇಪರ್ 1 ಈ ಪತ್ರಿಕೆಯಲ್ಲಿ ಈ ಎಲ್ಲ ವಿಷಯಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳನ್ನ ಕೇಳಲಾಗತ್ತೆ. ಈ ಎಲ್ಲ ವಿಷಯಕ್ಕೆ ಯಾವ ಬುಕ್ಸ್ಗಳನ್ನು ಓದಬೇಕು ಅಂತ ನಾವು ಮುಂದಿನ ವಿಡಿಯೋದಲ್ಲಿ ನೋಡೋಣ. ಈಗ ಇದ್ರ ಸಿಲೆಬಸ್ ಅಂದರೆ ಆ ಪತ್ರಿಕೆಯಲ್ಲಿ ಏನೇನು ಪ್ರಶ್ನೆಗಳು ಬರ್ಬೋದು ಅಂತ ನಿಮಗೆ ಒಂದು ಅಂದಾಜು ಪ್ರಕಾರ ನೋಡೋದಾದರೆ, ಇವಾಗೇನು ಹೇಳಿದ್ವಲ್ಲ ನಾವು, ಈ ವಿಷಯದಲ್ಲಿ ಪ್ರಶ್ನೆಗಳನ್ನ ಕೇಳಲಾಗತ್ತೆ. ನೆಕ್ಸ್ಟ್ ಒನ್ ಪೇಪರ್ 2 ಅಂದರೆ ಪೇಪರ್ 2 ಯಾವುದಂತ ತಿಳ್ಕೊಂಡಿದ್ರಿ ಈಗಾಗಲೇ, CSAT. CSAT ಅಂದರೆ ಸಿವಿಲ್ ಸರ್ವಿಸಸ್ ಆಪ್ಟಿಟ್ಯೂಡ್ ಟೆಸ್ಟ್. ಈ ಪತ್ರಿಕೆಗೆ ಏನು ಸಿಲೆಬಸ್ ಇದೆ, ಈ ಪತ್ರಿಕೆಯಲ್ಲಿ ಯಾವ ಪ್ರಶ್ನೆಗಳನ್ನ ಕೇಳ್ತಾರೆ ಅಂತ ನೋಡೋದಾದರೆ, ಇದು ಕೂಡ 200 ಮಾರ್ಕ್ಸನ್ನು ಹೊಂದಿರುತ್ತೆ, 2 ಗಂಟೆ ಇರುತ್ತೆ. ಇಲ್ಲಿ ಕೆಳಗೆ ನೋಡ್ಬೋದು ನೀವು. ಕಂಪ್ರೆನ್ಷನ್ ಅಂದರೆ ಇಂಗ್ಲೀಷ್ ಪ್ಯಾರಾಗ್ರಾಫ್ ಕೊಟ್ಟಿರ್ತಾರೆ, ಅದನ್ನು ಅಂಡರ್ಸ್ಟ್ಯಾಂಡ್ ಮಾಡಿಕೊಂಡು ಅದರ ರಿಲೇಟೆಡು ಪ್ರಶ್ನೆಗಳನ್ನ ಕೇಳ್ತಾರೆ, ಅವಕ್ಕೆ ಆನ್ಸರ್ ಮಾಡಬೇಕು. Next one interpersonal skills including communication skills ಅಂದರೆ ಸಂವಹನ ಕೌಶಲ್ಯಗಳನ್ನು ಒಳಗೊಂಡಂತೆ ಪರಸ್ಪರ ಕೌಶಲ್ಯಗಳು. ಸಂವಹನ ಕೌಶಲ್ಯ ಇರಬೇಕು, ಅದರ ರಿಲೇಟೆಡ್ ಅಂತ ಕೌಶಲ್ಯಗಳು ನಿಮಗೆ ಇರಬೇಕು, ಅದರ ಬಗ್ಗೆ ನಿಮಗೆ ನಾಲೆಜ್ ಇರಬೇಕು. Logical reasoning and analytical ability, ತಾರ್ಕಿಕತೆ ಮತ್ತು ವಿಶ್ಲೇಷಣಾತ್ಮಕ ಸಾಮರ್ಥ್ಯ, ಇದು ರಿಲೇಟೆಡ್ ಪ್ರಶ್ನೆಗಳನ್ನ ಕೇಳ್ತಾರೆ. Decision making and problem solving, ನಿರ್ಧಾರ ತೆಗೆದುಕೊಳ್ಳುವುದು, ಸಮಸ್ಯೆ ಪರಿಹಾರ. ಡಿಸಿಷನ್ ಮೇಕಿಂಗ್ ಪ್ರಶ್ನೆಗಳಿರುತ್ತೆ, ಅದರ ರಿಲೇಟೆಡ್ ಸ್ಟಡಿ ಮಾಡಬೇಕು. ಜನರಲ್ ಮೆಂಟಲ್ ಎಬಿಲಿಟಿ ಅಂದರೆ ಸಾಮಾನ್ಯ ಮಾನಸಿಕ ಸಾಮರ್ಥ್ಯ, ಮೆಂಟಲ್ ಎಬಿಲಿಟಿ ರಿಲೇಟೆಡ್ ಪ್ರಶ್ನೆಗಳು ಈ ಪತ್ರಿಕೆಯಲ್ಲಿರುತ್ತೆ ಸ್ನೇಹಿತರೆ. ಬೇಸಿಕ್ ನ್ಯೂಮರಸಿ ಅಂದರೆ ಮೂಲ ಸಂಖ್ಯಾಶಾಸ್ತ್ರ, ಅದರಲ್ಲಿ ಬರ್ತಕ್ಕಂಥ ಸಂಬಂಧಗಳು, ಪ್ರಮಾಣ, ಅವೆಲ್ಲ SSLC level ಆದಂಥ ಪ್ರಶ್ನೆಗಳು ಈ ಪತ್ರಿಕೆಯಲ್ಲಿ ಕೇಳಲಾಗತ್ತೆ. ಲಾಸ್ಟ್ ಒನ್ ಡೇಟಾ ಸಫಿಷಿಯನ್ಸಿ ಅಂದರೆ ಡೇಟಾ ವ್ಯಾಖ್ಯಾನ, ಚಾರ್ಟ್ಗಳಾಗಿರ್ಬೋದು, ಗ್ರಾಫ್ಗಳು, ಕೋಷ್ಟಕಗಳು, ಆ ಡೇಟಾ ಬಗ್ಗೆ ಕೆಲವೊಂದಿಷ್ಟು ಪ್ರಶ್ನೆಗಳನ್ನ ಕೇಳ್ತಾರೆ. ನೋಡಿರಲ್ಲ ಸ್ನೇಹಿತರೆ, ಈ ಪೇಪರ್ 2 CSATಲ್ಲಿ ಇರ್ತಕ್ಕಂಥ ಸಿಲೆಬಸನ್ನು ಈ ವಿಷಯಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳನ್ನ ಕೇಳ್ತಾರೆ. ಸೊ ಈ ರಿಲೇಟೆಡ್ಡು ಯಾವ ಪುಸ್ತಕ ಓದಬೇಕು, ಯಾವ ಸರ್ನ ರೆಫರ್ ಮಾಡಬೇಕು ಅಂತ ನಾನು ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ.
ಈಗ ನಾವು Prelims ಬಗ್ಗೆ ತಿಳಿದುಕೊಂಡ್ವಿ. ಇನ್ನು Mains ಪರೀಕ್ಷೆ. Mains ಪರೀಕ್ಷೆಯಲ್ಲಿ ಮೊದಲಿಗೆ ಎರಡು ಭಾಷಾ ಪರೀಕ್ಷೆಗಳಿರುತ್ತೆ ಅಂತ ಗೊತ್ತು ನಮಗೆ. ಆ ಭಾಷಾ ಪರೀಕ್ಷೆಗಳು ಕೇವಲ ಇವು ಅರ್ಹತಾ ಪರೀಕ್ಷೆಗಳು, ಇವು ಮೆರಿಟ್ ನಿರ್ಧಾರಕ ಅಲ್ಲ, ಇವು ಕೇವಲ ಅರ್ಹತೆಯನ್ನು ಡಿಸೈಡ್ ಮಾಡುತ್ತೆ. ನೀವು ಇಲ್ಲಿ ನೋಡ್ಬೋದು, ಇದ್ರ related comprehension of given passage ಅಂದರೆ ನೀಡಿರೋ ಭಾಗಗಳ ಗ್ರಹಿಕೆ. ಅಂದರೆ ಅವರೇ ಇಂಗ್ಲೀಷ್ ಭಾಷೆ, ಇದು ಇಂಗ್ಲೀಷ್ ಭಾಷೆ ಎಲ್ರಿಗೂ ಕಡ್ಡಾಯವಾಗಿರೋದು ಇದ್ದೇ ಇರುತ್ತೆ. ಇನ್ನೊಂದು ನೀವು ಇಂಡಿಯನ್ ಲ್ಯಾಂಗ್ವೇಜಲ್ಲಿ ಯಾವುದಾದ್ರೂ ನೀವು ಒಂದು ಚೂಸ್ ಮಾಡ್ಬೋದು. ಇದು ಇಂಗ್ಲೀಷ್ ಮಾತ್ರ ಎಲ್ರಿಗೂ ಕಡ್ಡಾಯ. ಅದರಲ್ಲಿ ಕಾಂಪ್ರಹೆನ್ಷನ್ ಕೊಟ್ಟಿರ್ತಾರೆ, ಅದನ್ನು ಪ್ಯಾರಾಗ್ರಾಫ್ ಓದ್ಬಿಟ್ಟು ಅದ್ರ ರಿಲೇಟೆಡ್ ಆನ್ಸರ್ಗಳನ್ನ ಕೊಡೋದು. ಪ್ರೆಸಿ ರೈಟಿಂಗ್ ಅಂದರೆ ನಿಖರವಾದ ಬರವಣಿಗೆ, ಒಂದು ಪ್ಯಾರಾ ಕೊಟ್ಟಿರ್ತಾರೆ, ಅದನ್ನು ಪ್ರಿಸೈಸ್ ಮಾಡಿ ಬರೋದು. ಯೂಸೇಜ್ ಆ್ಯಂಡ್ ವೊಕ್ಯಾಬ್ಯುಲರಿ, ಬಳಕೆ ಮತ್ತು ಶಬ್ದಕೋಶ. ವರ್ಡ್ಗಳನ್ನು ಕೊಟ್ಟಿರ್ತಾರೆ, ಅದನ್ನು ನಾವು ಬಳಸ್ಕೊಂಡು ಯಾವ ರೀತಿ ವಾಕ್ಯಗಳನ್ನು ಬರೀಬೇಕು, ಅದರ ರಿಲೇಟೆಡ್ ಕ್ವಶನ್ಸ್ ಇರುತ್ತೆ. ಸಣ್ಣ ಪ್ರಬಂಧಗಳು ಅಂದರೆ ಶಾರ್ಟ್ ಎಸ್ಸೆ, ಸಣ್ಣದಾಗಿರ್ತಕ್ಕಂಥ ಪ್ರಬಂಧಗಳನ್ನು ಬರೆಯೋಕ್ಕೆ ಪ್ರಶ್ನೆಗಳನ್ನ ಕೇಳ್ತಾರೆ. ಇನ್ನು ಇಂಡಿಯನ್ ಲ್ಯಾಂಗ್ವೇಜ್ ಅಂದರೆ ಭಾರತೀಯ, ನೀವು ಯಾವ ಭಾಷೆಯಲ್ಲ, ನಿಮ್ಮ ಭಾರತೀಯ 22 ಭಾಷೆಗಳಲ್ಲಿ ನೀವು ಯಾವುದಾದ್ರೂ ಒಂದನ್ನು ಚೂಸ್ ಮಾಡ್ಬೋದು. ಅಲ್ಲೂ ಕೂಡ ಕಂಪ್ರಿಹೆನ್ಷನ್ ಆಫ್ ಗಿವನ್ ಪ್ಯಾಸೇಜ್ ಅಂದರೆ ಅಲ್ಲಿ ಕೂಡ ಕೆಲವೊಂದಿಷ್ಟು ಪ್ಯಾಸೇಜ್ ಕೊಟ್ಟಿರ್ತಾರೆ, ಅದರಲ್ಲಿ ನೀವು ಆನ್ಸರ್, ಅದರಲ್ಲಿ ಕ್ವಶನ್ ಕೇಳ್ತಾರೆ, ಆ ಕ್ವಶನ್ಗೆ ನೀವು ಆನ್ಸರ್ ಮಾಡಬೇಕು. ಸೇಮ್ ಪ್ರೆಸಿ ರೈಟಿಂಗ್, ಇಲ್ಲಿ ಕೂಡ ಪ್ರೆಸಿ ರೈಟಿಂಗ್ ಇರುತ್ತೆ. ಬಳಕೆ ಮತ್ತು ಶಬ್ದಕೋಶ, ಸಣ್ಣ ಪ್ರಬಂಧಗಳು ಇಲ್ಲಿ ಕೂಡ ಇರುತ್ತೆ. ಸೇಮ್ ಆ್ಯಸು ಎರಡು ಪತ್ರಿಕೆಗಳು ಕೂಡ ಸೇಮ್ ಇರುತ್ತೆ. ಆದರೆ ಇಲ್ಲಿ ಇಂಗ್ಲೀಷ್ನಿಂದ ಭಾರತೀಯ ಭಾಷೆಗೆ ಅನುವಾದ ಮತ್ತು ಪ್ರತಿ ಅನುವಾದ ಅಂದರೆ ಇಂಗ್ಲೀಷ್ನಿಂದ ನೀವು ಯಾವ ಯಾವ ಭಾಷೆ ಚೂಸ್ ಮಾಡಿರ್ತಾರಲ್ಲ ಆ ಭಾಷೆಗೆ ಅನುವಾದ ಮಾಡೋದು ಒಂದು ಎಕ್ಸ್ಟ್ರಾ ಇರುತ್ತೆ. ಇಷ್ಟು ಈ ಅರ್ಹತಾ ಪರೀಕ್ಷೆ ಸಿಲೆಬಸ್ ಆಗಿದೆ. ನೆಕ್ಸ್ಟ್ ಒನ್, ಇವು ಮೆರಿಟ್ ನಿರ್ಧಾರಕ ಪತ್ರಿಕೆಗಳು. ನೀವು ಇಲ್ಲಿ ನೋಡ್ಬೋದು, ಈ ಪತ್ರಿಕೆಗಳು ನಿಮ್ಮ ಮೆರಿಟನ್ನು ನಿರ್ಧಾರ ಮಾಡುತ್ತೆ. ಅಂದರೆ ನೀವು ಮುಂದೆ ಪರ್ಸನಾಲಿಟಿ ಟೆಸ್ಟ್ ಅಂದರೆ ಇಂಟರ್ವ್ಯೂಗೆ ಸೆಲೆಕ್ಟ್ ಆಗಲು ಈ ಪತ್ರಿಕೆಗಳ ಆಧಾರದ ಮೇಲೆ ನಿಮಗೆ ಸೆಲೆಕ್ಟ್ ಮಾಡ್ತಾರೆ. ಪತ್ರಿಕೆ 1 ಪ್ರಬಂಧ. ಇಲ್ಲಿ ನೋಡ್ಬೋದು, ಅಭ್ಯರ್ಥಿಗಳು ಬಹು ವಿಷಯಗಳ ಕುರಿತು ಪ್ರಬಂಧಗಳನ್ನು ಬರೆಯಬೇಕಾಗುವುದು. ಅವರು ಪ್ರಬಂಧದ ವಿಷಯವನ್ನು ನಿಕಟವಾಗಿ ತಿಳಿದುಕೊಂಡು ತಮ್ಮ ಆಲೋಚನೆಗಳನ್ನು ಕ್ರಮಬದ್ಧವಾಗಿ ಜೋಡಿಸಿಕೊಳ್ಳಬೇಕು ಮತ್ತು ಸಂಕ್ಷಿಪ್ತವಾಗಿ ಬರೆಯಬೇಕು. ಪರಿಣಾಮಕಾರಿ ಮತ್ತು ನಿಖರವಾದ ಅಭಿವ್ಯಕ್ತಿಗೆ ಮನ್ನಣೆ ನೀಡಲಾಗುವುದು. ನೋಡಿರಲ್ಲ ನೀವು, ಅವರು ಪ್ರಬಂಧ ಕೊಟ್ಟಿರ್ತಾರೆ. ಇಲ್ಲಿ ಪಾರ್ಟ್ ಎ ಪಾರ್ಟ್ ಬಿ ಅಂತ ಎರಡು ಪಾರ್ಟ್ ಇರುತ್ತೆ. ಈ ಪಾರ್ಟಲ್ಲಿ 4 ಪ್ರಬಂಧ, ಬಿ ಪಾರ್ಟಲ್ಲಿ 4 ಪ್ರಬಂಧ. ಇದರಲ್ಲಿ ನೀವು ಇದರಲ್ಲಿ ಒಂದನ್ನು ಬರಿಬೇಕು, ಇದರಲ್ಲಿ ಒಂದನ್ನು ಬರಿಬೇಕು. ಹೇಗೆ ಬರಿಬೇಕು ಅಂದರೆ ಪರಿಣಾಮಕಾರಿ ಮತ್ತು ನಿಖರವಾದ ಅಭಿವ್ಯಕ್ತಿಗೆ ಮನ್ನಣೆ ನೀಡಲಾಗುವುದು. ನೋಡಿದ್ರಲ್ಲ, ಎಸ್ಸೆ ಎಲ್ಲರೂ ಬರೀತಾರೆ, ಆದರೆ ಅದು ತುಂಬ ಪರಿಣಾಮಕಾರಿಯಾಗಿರಬೇಕು, ಅವರಿಗೆ ಅನ್ನಿಸ್ಬೇಕು ಏ ಚಲೋ ಬರೆದೇನಂತೆ. ಆ ರೀತಿ ನೀವು ಎಸ್ಸೆ ಬರೋದು ಹೆಚ್ಚಿಗೆ ಮಾರ್ಕ್ಸನ್ನು ಗಳಿಸಬೇಕು.
ಪತ್ರಿಕೆ 2, ಸಾಮಾನ್ಯ ಅಧ್ಯಯನ 1, ಇದು GS paper 1. ಭಾರತೀಯ ಪರಂಪರೆ ಮತ್ತು ಸಂಸ್ಕೃತಿ, ಪ್ರಪಂಚದ ಇತಿಹಾಸ ಮತ್ತು ಭೂಗೋಳ ಹಾಗೂ ಸಮಾಜ. ನೋಡ್ಬೋದು, ಈ ಪತ್ರಿಕೆಯಲ್ಲಿ ಭಾರತೀಯ ಪರಂಪರೆ ಮತ್ತು ಸಂಸ್ಕೃತಿ ಬಗ್ಗೆ ಇರುತ್ತೆ, ಪ್ರಪಂಚದ ಇತಿಹಾಸ ಮತ್ತು ಭೂಗೋಳ ಅಂದರೆ world history and world geography. ಒಂದೊಂದಾಗಿ ವಿವರಣೆ ನೋಡೋಣ. ಭಾರತೀಯ ಸಂಸ್ಕೃತಿಯ ಪ್ರಾಚೀನ ಕಾಲದಿಂದ ಆಧುನಿಕ ಕಾಲದವರೆಗಿನ ಕಲಾ ಪ್ರಕಾರಗಳು, ಸಾಹಿತ್ಯ ಮತ್ತು ವಾಸ್ತುಶಿಲ್ಪದ ಪ್ರಮುಖ ಅಂಶಗಳು. ಅಂದರೆ ಪ್ರಾಚೀನ ಕಾಲದಿಂದ ಹಿಡಿದು ಈಗ ಆಧುನಿಕ ಕಾಲದವರೆಗಿನ ಇರ್ತಕ್ಕಂಥ ಕಲಾ ಪ್ರಕಾರಗಳು ಯಾವುವು, ಸಾಹಿತ್ಯ ಯಾವುದು, ವಾಸ್ತುಶಿಲ್ಪದ ಪ್ರಮುಖ ಅಂಶಗಳೇನು, ಈ ಎಲ್ಲ ರಿಲೇಟೆಡು ಈ ಪತ್ರಿಕೆಯಲ್ಲಿ ಪ್ರಶ್ನೆಗಳನ್ನು ಕೇಳ್ತಾರೆ. 18ನೇ ಶತಮಾನದ ಮಧ್ಯಭಾಗದಿಂದ ಇಂದಿನವರೆಗಿನ ಆಧುನಿಕ ಭಾರತೀಯ ಇತಿಹಾಸ. ಅಂದರೆ 18ನೇ ಶತಮಾನ ನೋಡಿ, ಇಲ್ಲಿಂದ ಹಿಡಿದು ಮಧ್ಯಭಾಗದಿಂದ ಇಲ್ಲಿ ಇಂದಿನವರೆಗೆ, ಅಂದರೆ ಆಲು ಪ್ರಾಚೀನ ಕಾಲದಿಂದ 18ನೇ ಶತಮಾನದಿಂದ ಹಿಡಿದು ಆಧುನಿಕ ಭಾರತ ಇತಿಹಾಸದವರೆಗೂ ಮಹತ್ವದ ಘಟನೆಗಳು, ಅಲ್ಲಿ ಆಗಿರ್ತಕ್ಕಂಥ ಮಹತ್ವದ ಘಟನೆಗಳು, ಪ್ರಮುಖವಾದಂಥ ವ್ಯಕ್ತಿಗಳು, ಯಾವ ವ್ಯಕ್ತಿಗಳು ಏನು ಮಾಡಿದರು ಮತ್ತು ಸಮಸ್ಯೆಗಳು ಏನಾಯಿತು ಆ ಸಮಯದಲ್ಲಿ ಅಂತಕ್ಕಂಥದ್ದು ನಮಗೆ ಚೆನ್ನಾಗಿ ಗೊತ್ತಿರಬೇಕು. ಪಾಯಿಂಟ್ ನಂಬರ್ 3, ಸ್ವಾತಂತ್ರ್ಯ ಹೋರಾಟ, ಅದರ ವಿವಿಧ ಹಂತಗಳು. ಸ್ವಾತಂತ್ರ್ಯ ಹೋರಾಟ ಅಂದರೆ ಏನು, ಅದರ ಹಂತಗಳು ಯಾವುವು, ದೇಶದ ವಿವಿಧ ಭಾಗಗಳಿಂದ ಬಂದ ಪ್ರಮುಖ ಕೊಡುಗೆದಾರರು ಮತ್ತು ಕೊಡುಗೆಗಳು. ನೋಡಿದ್ರಲ್ಲ, ಸ್ವಾತಂತ್ರ್ಯ ಹೋರಾಟದಲ್ಲಿ ಪ್ರಮುಖ ದೇಶದ ಅನೇಕ ಭಾಗಗಳಿಂದ ಹೋರಾಟಗಾರರು ಹೋರಾಟ ಮಾಡಿದರು, ಅವ್ರು ಏನು ಕೊಡುಗೆ ಕೊಟ್ಟರು, ಅವ್ರು ಯಾರು ಅಂತ ತಿಳ್ಕೊಬೇಕು. ಪಾಯಿಂಟ್ ನಂಬರ್ 4, ಸ್ವಾತಂತ್ರ್ಯ ನಂತರದ ಅವಧಿಯಲ್ಲಿ ದೇಶದೊಳಗೆ ಏಕೀಕರಣ ಮತ್ತು ಮರುಸಂಘಟನೆ. 1947ರಲ್ಲಿ ಸ್ವಾತಂತ್ರ್ಯ ನಮಗೇನು ಸಿಕ್ತಲ್ಲ, ಅದಾದಮೇಲೆ ಏಕೀಕರಣ ಹೇಗಾಯಿತು, ಸಂಘಟನೆಗಳು ಹೇಗೆ ಉಟ್ಕೊಂಡು, ಇದರೆಲ್ಲ ರಿಲೇಟೆಡು ನಾವು ತಿಳ್ಕೊಬೇಕು. ಪಾಯಿಂಟ್ ನಂಬರ್ 5, ವಿಶ್ವ ಇತಿಹಾಸದ 18ನೇ ಶತಮಾನದ ಘಟನೆಗಳು. ನೋಡಿ, ವರ್ಲ್ಡ್ ಹಿಸ್ಟ್ರಿ 18ನೇ ಶತಮಾನದಲ್ಲಿ ಇಡೀ ವರ್ಲ್ಡಲ್ಲಿ ಏನಾಯಿತು ಅಂತ ನಮಗೆ ಗೊತ್ತಿರಬೇಕು. ಉದಾಹರಣೆಗೆ ಕೈಗಾರಿಕಾ ಕ್ರಾಂತಿ, ವಿಶ್ವ ಯುದ್ಧಗಳು, ರಾಷ್ಟ್ರೀಯ ಗಡಿಗಳ ಪುನರ್ನಿರ್ಮಾಣ, ವಸಾಹತುಶಾಹಿ ಮುಕ್ತಗೊಳಿಸುವಿಕೆ, ಕಮ್ಯುನಿಸಂ, ಬಂಡವಾಳಶಾಹಿ, ಸಮಾಜವಾದ ಮುಂತಾದ ರಾಜಕೀಯ ತತ್ವಶಾಸ್ತ್ರಗಳು, ಅವುಗಳ ರೂಪಗಳು ಮತ್ತು ಸಮಾಜದ ಮೇಲೆ ಪರಿಣಾಮ. ನೋಡಿ, ಇದು world history related, communism, ಬಂಡವಾಳಶಾಹಿ ಎಲ್ಲ ರಿಲೇಟೆಡ್ ಪ್ರಶ್ನೆಗಳನ್ನು ಕೇಳ್ತಾರೆ. ನಾವು ಇವರೆಲ್ಲರ ಬಗ್ಗೆ ಅಧ್ಯಯನ ಮಾಡಬೇಕು. ಪಾಯಿಂಟ್ ನಂಬರ್ 6, ಭಾರತೀಯ ಸಮಾಜದ ಪ್ರಮುಖ ಲಕ್ಷಣಗಳು, ಭಾರತದ ವೈವಿಧ್ಯತೆ. ಭಾರತದ ಸಮಾಜ ಸೋಷಿಯಲ್ ಏನಿದೆಯಲ್ಲ, ಇದರ ಪ್ರಮುಖ ಲಕ್ಷಣಗಳೇನು, ಅದು ವೈವಿಧ್ಯತೆಯಲ್ಲಿ ಹೇಗೆ ಇದೆ ಅನ್ನೋದನ್ನು ಸ್ಟಡಿ ಮಾಡಬೇಕು. ಪಾಯಿಂಟ್ ನಂಬರ್ 7, ಮಹಿಳೆಯರು ಮತ್ತು ಮಹಿಳಾ ಸಂಘಟನೆಯ ಪಾತ್ರ. ಭಾರತದಲ್ಲಿ ಮಹಿಳೆಯರು ಹೇಗಿದ್ದಾರೆ, ಆ ಸಂಘಟನೆಗಳು ಹೇಗೆ, ಅವುಗಳ ಪಾತ್ರ ಏನು, ಜನಸಂಖ್ಯೆ ಮತ್ತು ಸಂಬಂಧಿತ ಸಮಸ್ಯೆಗಳು. ಅಂದರೆ ಜನಸಂಖ್ಯೆ ಬಗ್ಗೆ ಜನಸಂಖ್ಯೆ ಡಾಟಾ ಗೊತ್ತಿರಬೇಕು, ಅದರ ರಿಲೇಟೆಡ್ ಸಮಸ್ಯೆಗಳೇನಾಗತ್ತೆ ಅನ್ನೋದ್ರ ಬಗ್ಗೆ ತಿಳ್ಕೋಬೇಕು. ಬಡತನ ಮತ್ತು ಅಭಿವೃದ್ಧಿ ಸಮಸ್ಯೆಗಳು, ಬಡತನ ಹೇಗೆ ನಿವಾರಣೆ, ಅದರ ನಿವಾರಣೆಗೆ ಪರಿಹಾರಗಳೇನು, ಅದರ ಸಮಸ್ಯೆಗಳೇನು, ಅದೆಲ್ಲವನ್ನು ನಾವು ಸ್ಟಡಿ ಮಾಡಬೇಕಾಗತ್ತೆ.
ನಗರೀಕರಣ, ಅವುಗಳ ಸಮಸ್ಯೆ ಮತ್ತು ಅವುಗಳ ಪರಿಹಾರಗಳು. ನೋಡಿ, ನಗರೀಕರಣ, ಅದರ ಸಮಸ್ಯೆ ಮತ್ತು ಪರಿಹಾರಗಳ ಬಗ್ಗೆ ಕೂಡ ನಾವು ಸ್ಟಡಿ ಮಾಡಬೇಕಾಗತ್ತೆ. ಪಾಯಿಂಟ್ ನಂಬರ್ 8, ಭಾರತೀಯ ಸಮಾಜದ ಮೇಲೆ ಜಾಗತೀಕರಣದ ಪರಿಣಾಮ. ಡೇ ಬೈ ಡೇ ಜಾಗತೀಕರಣ ಹೆಚ್ಚಾಗ್ತಾ ಇದೆಯಲ್ಲ, ಅದು ಭಾರತೀಯ ಸಮಾಜದ ಮೇಲೆ ಹೇಗೆ ಪರಿಣಾಮ ಬೀರುತ್ತೆ ಅನ್ನೋದ್ರ ಬಗ್ಗೆ ನಾವು ಸ್ಟಡಿ ಮಾಡಬೇಕು. ಪಾಯಿಂಟ್ ನಂಬರ್ 9, ಸಾಮಾಜಿಕ ಸಬಲೀಕರಣ, ಕೋಮುವಾದ, ಪ್ರಾದೇಶಿಕತೆ ಮತ್ತು ಜಾತ್ಯತೀತತೆ. ಸಾಮಾಜಿಕವಾಗಿ ಸಬಲೀಕರಣ ಹೇಗೆ ಮಾಡಬೇಕು, ಕೋಮುವಾದ, ಪ್ರಾದೇಶಿಕತೆ, ಜಾತ್ಯತೀತತೆ ಬಗ್ಗೆ ನಾವು ಸ್ಟಡಿ ಮಾಡಬೇಕಾಗತ್ತೆ. ಪಾಯಿಂಟ್ ನಂಬರ್ 10, ಪ್ರಪಂಚದ ಭೌತಿಕ ಭೌಗೋಳಿಕತೆಯ ಪ್ರಮುಖ ಲಕ್ಷಣಗಳು. ಫಿಸಿಕಲ್ ಜಿಯೋಗ್ರಫಿಯ ಪ್ರಮುಖ ಲಕ್ಷಣಗಳನ್ನು ನಾವು ತಿಳ್ಕೊಬೇಕಾಗತ್ತೆ ಸ್ನೇಹಿತರೆ. ಪಾಯಿಂಟ್ ನಂಬರ್ 11, ಪ್ರಪಂಚಾದ್ಯಂತ ಪ್ರಮುಖ ನೈಸರ್ಗಿಕ ಸಂಪನ್ಮೂಲಗಳ ವಿವರಣೆ, ದಕ್ಷಿಣ ಏಷ್ಯಾ ಮತ್ತು ಭಾರತೀಯ ಉಪಖಂಡ ಸೇರಿದಂತೆ ಇವೆಲ್ಲದರ ಬಗ್ಗೆ ತಿಳ್ಕೊಬೇಕು. ಸಂಪನ್ಮೂಲಗಳು, ನೈಸರ್ಗಿಕ ಸಂಪನ್ಮೂಲಗಳು ಯಾವ ದೊರೀತಾವ, ಯಾವ ದೊರೆಯಲ್ಲ, ಅತಿ ಹೆಚ್ಚು ದೊರೆಯವು, ಕಡಿಮೆ ದೊರೆಯವು, ಎಲ್ಲ ರಿಲೇಟೆಡ್ ನಾವು ತಿಳ್ಕೊಬೇಕು. ಪ್ರಪಂಚದ ವಿವಿಧ ಭಾಗಗಳಲ್ಲಿ ಪ್ರಾಥಮಿಕ, ಮಾಧ್ಯಮಿಕ, ತೃತೀಯ ವಲಯದ ಕೈಗಾರಿಕೆಗಳ ಸ್ಥಳಕ್ಕೆ ಕಾರಣವಾಗುವ ಅಂಶಗಳು. ಅಂದರೆ ಕೈಗಾರಿಕೆಗಳ ಸ್ಥಾಪನೆ ಆಗುತ್ತಲ್ಲ, ಆ ಸ್ಥಳಗಳು ಅಲ್ಲೇ ಯಾಕೆ ಸ್ಥಾಪನೆ ಆಗುತ್ತೆ, ಅವೆಲ್ಲ ನಾವು ರಿಲೇಟೆಡ್ ಸ್ಟಡಿ ಮಾಡ್ಬೇಕಾಗತ್ತೆ ಸ್ನೇಹಿತರೆ. ಪಾಯಿಂಟ್ ನಂಬರ್ 12 ಅಂದರೆ 12, ಭೂಕಂಪಗಳು, ಸುನಾಮಿ, ಜ್ವಾಲಾಮುಖಿ ಚಟುವಟಿಕೆ, ಚಂಡಮಾರುತ ಇತ್ಯಾದಿಗಳಂಥ ಪ್ರಮುಖ ಭೂಭೌತಿಕ ವಿದ್ಯಮಾನಗಳು, ಭೌಗೋಳಿಕ ಲಕ್ಷಣಗಳು, ಅವುಗಳ ಸ್ಥಳ. ಅಂದರೆ ಚಂಡಮಾರುತ ಇವೇನಾಗತ್ತಲ್ಲ, ಭೂಕಂಪಗಳು, ಸುನಾಮಿ ಇವು ಯಾವ ಪ್ಲೇಸಲ್ಲಿ ಜಾಸ್ತಿ ಆಗತ್ತೆ ಮತ್ತು ಯಾಕೆ ಆಗತ್ತೆ, ಈ ಎಲ್ಲ ರಿಲೇಟೆಡು ನಾವು ಸ್ಟಡಿ ಮಾಡಬೇಕಾಗತ್ತೆ. ಮತ್ತು ಭೌಗೋಳಿಕ ಲಕ್ಷಣಗಳು, ಅವುಗಳ ಸ್ಥಳ ಇದ್ರಲ್ಲ, ಅವು ಎಲ್ಲಿ ಜಾಸ್ತಿ ಯಾಕಾಗತ್ತೆ ಅಂತ. ನಿರ್ಣಾಯಕ ಭೌಗೋಳಿಕ ವೈಶಿಷ್ಟ್ಯಗಳ ಬದಲಾವಣೆಗಳು, ಜಲಮೂಲಗಳು, ಮಂಜುಗಡ್ಡೆಗಳು ಸೇರಿದಂತೆ ಎಲ್ಲ ಸೇರಿದಂತೆ ವೈಶಿಷ್ಟ್ಯತೆ ಏನು ಭೌಗೋಳಿಕ ಅದ್ರದ್ದು ಅಂತ ರಿಲೇಟೆಡ್ ಪ್ರಶ್ನೆಗಳನ್ನು ಕೇಳ್ತಾರೆ, ಸ್ಟಡಿ ಮಾಡಬೇಕಾಗತ್ತೆ. ಸಸ್ಯ ಮತ್ತು ಪ್ರಾಣಿಗಳಲ್ಲಿನ ಬದಲಾವಣೆಗಳು. ಈಗ ಬೇರೆ ಬೇರೆ ಪ್ರದೇಶಗಳಲ್ಲಿ ಬೇರೆ ಬೇರೆ ಸಸ್ಯ ಜಾತಿಗಳಿದೆ, ಬೇರೆ ಬೇರೆ ಪ್ರಾಣಿ ಜಾತಿಗಳಲ್ಲಿ ಅವುಗಳಂಥ ಬದಲಾವಣೆಗಳನ್ನು ನಾವು ಸ್ಟಡಿ ಮಾಡಬೇಕು ಮತ್ತು ಅವು ಪರಿಣಾಮಗಳನ್ನು ಕೂಡ ನಾವು ಸ್ಟಡಿ ಮಾಡಬೇಕಾಗುತ್ತೆ. ಇದಿಷ್ಟು GS paper 1ಗೆ ಸಂಬಂಧಪಟ್ಟಂಥ ಕನ್ನಡ ಸಿಲೆಬಸ್ ಆಗಿದೆ. ಕನ್ನಡ ಅಲ್ಲ, ಕನ್ನಡದಲ್ಲಿ, ಇಂಗ್ಲೀಷಲ್ಲಿ ಅವರು ಕೊಟ್ಟಿದ್ದರು, ನಾವು ಕನ್ನಡದಲ್ಲಿ ಟ್ರಾನ್ಸ್ಲೇಟ್ ಮಾಡಿ ನಿಮಗೆ ಅನುಕೂಲ ಆಗಲಿ ಅಂತ ಹೇಳ್ತಾ ಇದ್ದೀವಿ. ಇದಿಷ್ಟು ಇವತ್ತಿಗೆ ಸಾಕು. ಮುಂದಿನ GS 2, GS 3 ಮತ್ತು GS 4 ಸಿಲೆಬಸನ್ನು ಮುಂದಿನ ವಿಡಿಯೋದಲ್ಲಿ ನೋಡೋಣ. ಈ ವಿಡಿಯೋ ಇಷ್ಟ ಆಗಿದ್ದರೆ ನಿಮಗೆ ಲೈಕ್ ಮಾಡಿ ಹಾಗೂ ಉಪಯುಕ್ತ ಅನಿಸಿದರೆ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ನಮ್ಮ ಮುಂದಿನ ವಿಡಿಯೋಗಾಗಿ ಕಾಯ್ತಾ ಇರಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. ಧನ್ಯವಾದಗಳು.